ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಾಜಿ C M S M Krishna ಅವರ ಪಾರ್ಥಿವ ಶರೀರ ಅವರ ಹುಟ್ಟೂರು ಸೋಮನಹಳ್ಳಿಗೆ ಬರುವಂಥದ್ದು. ಸದ್ಯಕ್ಕೆ ನಮ್ಮ ಜೊತೆಗೆ ಮಾಜಿ ಸಚಿವರಾಗಿರುವಂಥ ನಾರಾಯಣಗೌಡರಿದ್ದಾರೆ, ಅವರನ್ನು ಮಾತಾಡಿಸ್ತಾ ಹೋಗ್ತೀನಿ. ಅವರ ಜೊತೆ ಒಡನಾಟವನ್ನು ಹೇಗೆ ಇಟ್ಕೊಂಡಿದ್ರು ಮತ್ತು ಅವರು ಮತ್ತು ನಿರಂತರವಾಗಿ ಸಂಪರ್ಕದಲ್ಲಿ ಹೇಗಿದ್ರು ಅನ್ನೋದ್ರ ಬಗ್ಗೆ. ಸರ್, ಇವತ್ತು ಎಸ್ ಎಂ ಕೃಷ್ಣ ಅವರು ಇಲ್ಲ ಅನ್ನುವಂಥದ್ದು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ನುಂಗಲಾರದ ತುತ್ತಾಗಿದೆ. ಯಾಕಂದರೆ ಅವರು ಮಾಡಿರುವಂಥ ಕೆಲಸಗಳು, ಅವರು ಮಾಡಿರುವಂಥ ಕಾರ್ಯಗಳು ಎಲ್ಲವನ್ನು ಕೂಡ ಹಾಡಿ ಹೋಗ್ತಾ ಇರುವಂಥದ್ದು. ನಿಮ್ಮ ಮತ್ತು ಎಸ್ ಎಂ ಕೃಷ್ಣ ಅವರ ನಡುವೆ ಯಾವ ರೀತಿಯಾಗಿ ಬಾಂಧವ್ಯ ಇತ್ತು? ಅವರ ನೀವು ನೋಡಿದಾಗೆ ಎಸ್ ಎಂ ಕೃಷ್ಣ ಅವರು ಹೇಗೆ?
ಸರ್, ತುಂಬ ಹತ್ರದಿಂದ ನೋಡೋ ಅಂಥ ಭಾಗ್ಯ ನನಗೆ ಸಿಕ್ಕಿತ್ತು ಸರ್. ಅವರು ಫಸ್ಟ್ ಟೈಮ್ ನಾವು ಕರ್ನಾಟಕದ ಕಾಂಗ್ರೆಸ್ ರಾಜ್ಯ ಅಧ್ಯಕ್ಷರಾಗಿದ್ದಾಗ ಮುಂಬೈನಲ್ಲಿ ಬಂದಾಗ ನಾನು ರಿಸೀವ್ ಮಾಡುವಂಥದ್ದು ಒಂದು ಲಭ್ಯ ಸಿಕ್ಕಿತ್ತು. ನನ್ನ ಉದ್ಯಮಿ ರಾಜಕಾರಣದ ನನಗೆ ಒಂದು ಇಂಚಷ್ಟು ಗೊತ್ತಿರಲಿಲ್ಲ. ತದನಂತರ ಅವರು ಮುಖ್ಯಮಂತ್ರಿಗಳಾದರು, ನಾಲ್ಕಾರು ಸಾರಿ ಭೇಟಿ ಮಾಡುವಂಥ ಅವಕಾಶ ಸಿಕ್ತು. ಕರ್ನಾಟಕ ರಾಜ್ಯದಲ್ಲಿ ಒಂದು ಉತ್ತಮವಾದ ಕೊಡುಗೆ, ಇನ್ಯಾರು ಕೊಡದೇನೆ ಇರುವಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. I D B ಟಿಯನ್ನು ತಂದರು ಅಂತ ಹೇಳಿದ್ರೆ ನಾವು ಅವ್ರಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳಬೇಕಾಯ್ತದೆ ಸರ್. ಇನ್ಯಾರು ಮಾಡ್ದೇನೆ ಇರುವಂಥ ಕೆಲಸಗಳನ್ನು ಮಾಡಿದ್ರು. ಎರಡನೇ ಸಿಂಗಾಪುರ ಮಾಡಬೇಕು ಅಂತೇಳಿ ಅವರು ಮನಸ್ಸಿನಲ್ಲಿ ನಾವೇ ಕೇಳಿಸ್ಕೊಂಡಿದ್ದೀವಿ, ಅಧಿಕಾರಿಗಳ ಹತ್ರ ಚರ್ಚೆಯನ್ನು ಮಾಡೋದು. ಪ್ರತಿ ಭಾನುವಾರ ಬಸ್ನಲ್ಲಿ ಎಲ್ಲ ಅಧಿಕಾರಿಗಳನ್ನು ಕೂರಿಸ್ಕೊಂಡು ಬೆಂಗಳೂರು ಸರ್ವೆ ಮಾಡ್ತಾ ಇರೋದನ್ನು ನಾನು ಕಣ್ಣಿಂದ ನೋಡಿದ್ದೀನಿ. ಅವರು ಮುಖ್ಯಮಂತ್ರಿಗಳಾಗಿ ಕೊಟ್ಟಂಥ ಕೊಡುಗೆಗಳು, ಯೋಜನೆಗಳು, ಅಧಿಕಾರಿಗಳು ಅವರ ಅಂಡರ್ನಲ್ಲಿ ಕೆಲಸ ಮಾಡೋದಕ್ಕೆ ಎಷ್ಟೊಂದು ಖುಷಿ ಪಡ್ತಾಯಿದ್ರು ಅಂತ ಹೇಳಿದ್ರೆ ಆ ಲ್ಯಾಂಗ್ವೇಜ್, ಆಮೇಲೆ ಕೆಲಸನೂ ಹಾಗೆ ತಗೊಳ್ತಿದ್ರು. ಅಧಿಕಾರಿಗಳಿಗೆ ಭಯದ ವಾತಾವರಣನೂ ಇತ್ತು, ಪ್ರೀತಿನೂ ಇತ್ತು. ಆ ರೀತಿ ಕೆಲಸಗಳನ್ನು ತಗೊಂಡಂಥವ್ರು ಪುಣ್ಯಾತ್ಮ ಮತ್ತೊಂದು ಸಾರಿ ಮುಖ್ಯಮಂತ್ರಿ ಆಗಬೇಕಿತ್ತು ಅವರು. ಕಾರಣಾಂತರದಿಂದ ಆಸುವಾಗ ಬರಗಾಲ ಇತ್ತು, ಕಾಂಗ್ರೆಸ್ಸು ಅಷ್ಟೊಂದು ಮೆಜಾರಿಟಿ ಬರಲಿಲ್ಲ. ಆವಾಗ ರಾಜಕಾರಣಿಗಳು ದೊಡ್ಡ ದೊಡ್ಡವರು ಅವ್ರಿಗೆ ಸಹಾಯ ಮಾಡಲಿಲ್ಲ ಅನ್ನೋದು ಒಂದು ಈ ದಿನ ಕೊರತೆ ಇದೆ ನಮಗೆ. ಮಹಾರಾಷ್ಟ್ರದಲ್ಲೂ ಅವರು ರಾಜ್ಯಪಾಲರಾಗಿದ್ದಂಥ ಸಂದರ್ಭದಲ್ಲೂ ನಾವು ಹತ್ರದಿಂದ ನೋಡಿದ್ದೀವಿ. ಅವರ ಕೊಡುಗೆ ಕನ್ನಡಿಗರಿಗೆ ತುಂಬ ಇದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಸರ್.
ಎಸ್ ಎಂ ಕೃಷ್ಣ ಅವರು ಶ್ರೀಮಂತ ಕುಟುಂಬದಿಂದ ಬದುಕಿ ಬಂದಂಥವ್ರು. ಆದರೆ ಅವರು ಬಡತನದ ಅವಲೋಕನ, ಬಡವರ ಪರಿಸ್ಥಿತಿ, ಬಡವರ ಸ್ಥಿತಿಗತಿಗಳ ಬಗ್ಗೆ ಸಾಕಷ್ಟು ಅರಿತವರು. ಅದಕ್ಕೋಸ್ಕರವಾಗಿ ಬಡವರಿಗೆ ತಲುಪಬೇಕಾಗಿರುವಂಥ ಯೋಜನೆಗಳು ಅಂದರೆ ಬಡ ಮಕ್ಕಳು ಸರ್ಕಾರಿ ಶಾಲಾ ಕಾಲೇಜಿಗೆ ಶಾಲಾಗೆ ಹೋಗ್ತಾರೆ, ಅವರಿಗೆ ಬಿಸಿ ಊಟ ಸೌಲಭ್ಯಗಳಾಗಿರ್ಬೋದು, ನಾನಾ ರೀತಿಯ ಸೌಲಭ್ಯಗಳನ್ನು ಕೂಡ ಎಸ್ ಎಂ ಕೃಷ್ಣ ಅವರು ಕೊಟ್ಟಿರುವಂಥದ್ದು. ಇದ್ರ ಬಗ್ಗೆ
ಸತ್ಯ ಸರ್, ಅವ್ರಿಗೆ ಬ ದೊಡ್ಡೋರು ಚಿಕ್ಕವ್ರ ಅಂತರನೇ ಗೊತ್ತಿರಲಿಲ್ಲ. ದಯವಿಟ್ಟು ಕೇಳಿ, ಬಡವ್ರಿಗೆ ಏನು ಶಕ್ತಿಯನ್ನು ತುಂಬಬೇಕು ಎಜುಕೇಷನ್ ಬಗ್ಗೆ. ಅವತ್ತು ಬಿಸಿ ಊಟ ಸ್ಟಾರ್ಟ್ ಮಾಡಿದ್ದಾರೆ ಅಂದರೆ ಲೈಫ್ ಲಾಂಗ್ ಮಕ್ಕಳುಗಳು ಈ ದಿನ ಹೊಟ್ಟೆ ತುಂಬ ಊಟ ಮಾಡಿ ವಿದ್ಯಾಭ್ಯಾಸದ ಕರ್ನಾಟಕದಲ್ಲಿ ಒಂದನೇ ಸ್ಥಾನದಲ್ಲಿದ್ದೀವಿ ನಾವು.
ಅದನ್ನು ನಾವು ಎಂದೆಂದಿಗೂ ಮರೀಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿಕ್ಕೆ ಬಯಸ್ತಾ ಇದ್ದೀನಿ. ಧನ್ಯವಾದ.
ಸರ್, ಇವತ್ತು ಕರ್ನಾಟಕ ರಾಷ್ಟ್ರ ಮಟ್ಟದಲ್ಲಿ ಒಂದು ಹೆಸರು ಮಾಡ್ತಾ ಇದೆ ಅಂದರೆ ಮತ್ತು ಬೆಂಗಳೂರಿಗೆ ಒಂದು ಹೆಸರು ಬಂದಿದೆ ಅಂದರೆ ಅದಕ್ಕೆ ಎಸ್ ಎಂ ಕೃಷ್ಣ ಅವರು. ಯಾಕಂದರೆ I T B T ಕಂಪ್ನಿಗಳಾಗಿರ್ಬೋದು, ಎಲ್ಲ ಕಂಪ್ನಿಗಳನ್ನು ಕೂಡ ಎಸ್ ಎಂ ಕೃಷ್ಣ ಅವರು ತಂದಿರುವಂಥದ್ದು, ಬೆಂಗಳೂರನ್ನು ಒಂದು ರೀತಿಯಾಗಿ ಮೇಲ್ಮಟ್ಟಕ್ಕೆ ಕರ್ಕೊಂಡು ಹೋಗಿರುವಂಥವ್ರು. ಇದ್ರ ಬಗ್ಗೆ
I T B T ತಂದೋರೇ ಅವರು sir. I T B T ಇನ್ಯಾರೂ ತರಲಿಕ್ಕೆ ಸಾಧ್ಯ ಆಗಲಿಲ್ಲ. I T B ಟಿಯಿಂದಲೇ ನಮ್ಮ ಕರ್ನಾಟಕ ಇನ್ನೂ ಉತ್ತಮ ಸ್ಥಾನಕ್ಕೆ ಹೋಗ್ತಾ ಇತ್ತು. ಎರಡನೇ ಸಾರಿ ಅವ್ರು ಮುಖ್ಯಮಂತ್ರಿಗಳಾಗೋ ಅಗತ್ಯ ಇತ್ತು ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಇದಿಷ್ಟು ಆ, ಮಾಜಿ ಸಚಿವರಾಗಿರುವಂಥ ನಾರಾಯಣಗೌಡರ ಮಾತಾಗಿದ್ದು. ಕ್ಯಾಮರಾ ಪರ್ಸನ್ ಯೋಗೇಶ್ ಜೊತೆ Basavaraj Kumar, B T V Kannada, Mandya.